ನೋಡಿ ಗೈಸ್, ಇದು ಬಾಗಣದ ಪ್ಲೇಟ್. ಒಬ್ಬಟ್ಟು ಮಾಡ್ತಾ ಇದ್ದೀನಿ ಗೈಸ್ ಪೂಜೆಗೆ.
ಅಡುಗೆ ಎಲ್ಲ ಯಾರು ಮಾಡಿದ್ದು ಅಂತ ಯಾವಾಗಲಿಂದ ಹೇಳೇ ಇಲ್ಲ.
ಅಯ್ಯೋ ಎಲ್ಲ ಈ kiran Kumar ಅವರೇ ವಿಡಿಯೋ ಮಾಡಿ.
ಗೌರಿ ರೆಡಿ ಮಾಡಿರೋ ತೋರಿಸ್ಕೊಂಬರಲ್ಲ.
ಹಾಂ, ತೋರಿಸ್ಕೊಬೋಗಿ. ಫಸ್ಟ್ ನಾನು ರೆಡಿ ಆಗಿರೋದು ತೋರಿಸು.
ಸೀರೆ ಉಟ್ಕೊಳಕ್ ಬರಲ್ಲ, ಸುಮ್ಮನೆ ರಂಗೋಲಿ ಎಲ್ಲ ಬಿಟ್ಟು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಂಗೆಲ್ಲ ತೋರ್ಸ್ಬೇಕಾದ್ರೆ ನನ್ನ ಮಗ ನೋಡಿ, ಈ ಸತಿ ನಾನು ಒಬ್ಬಟ್ಟು ಚೆನ್ನಾಗಿ ಮಾಡಿದ್ದೀನಿ. ಎರಡೇ ಸಾಕಾ? ಒಂದೆಲ್ಲ ವಿಷಯ ಗೊತ್ತಾ, ಕಿರಣ್ಗೆ ಆ ಥರ ತುಪ್ಪ ತಿಂತಾರೆ ಇವರು. ಬೆಣ್ಣೆ ಒಂದ್ ತಿಂಗಳಾದ್ರೂ ಸಾಕಾಗಲ್ಲ.
ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ ಹೇಳಿದ್ದಾರೆ.
ಎಗ್ ರೈಸ್ ಮಾಡಿದ್ರು ತುಪ್ಪ, ಫ್ರೈಡ್ ರೈಸ್ ಮಾಡಿದ್ರು ತುಪ್ಪ, ಚಿತ್ರಾನ್ನ ಮಾಡಿದ್ರು ತುಪ್ಪನೇ. ಮಕ್ಕ ತಿಕ್ತಂಗಿದ್ರು ಆಗಲ್ವ. ಊರ್ ಮನೆ ಎಲ್ಲ ಮಾಡಿದ್ವಿ. ಫಸ್ಟ್ ಒಂದ್ ವರ್ಷ ಒಂದ್ ಮನೆ, ಇನ್ನೊಂದು ವರ್ಷ ಒಂದ್ ಮನೆ, ಈ ವರ್ಷ ಈ ಮನೆ, ನೆಕ್ಸ್ಟ್ ವರ್ಷ ಎಲ್ಲಿ ಮಾಡ್ತೀವೋ ಅಷ್ಟೇ.
ಏನು ನಾವೇನು ಕೇಳಲಿಲ್ಲ ಬಿಡಿ.
ನೋಡಿ ಗೈಸ್, ಇದು ಬಾಗಣದ ಪ್ಲೇಟ್. ಅಕ್ಕಿ ಇದು ಬೆಲ್ಲ, ಬಾಗಣದ ಐಟಮ್, ಬ್ಲೌಸ್ ಪೀಸ್, ಇಷ್ಟನ್ನು ದೇವ್ರ ಹತ್ರ ಇಡೋದು ಇವಾಗ. ಮಾತಾಡೋಣ.
ಏನು ಮಾತಾಡ್ತಾರೆ? ಮಾತಾಡೇನಾದರೂ ಅಂದರೆ.
ಗೈಸ್, ಒಬ್ಬಟ್ಟು ಮಾಡ್ತಾ ಇದ್ದೀನಿ ಗೈಸ್. ಪೂಜೆಗೆಲ್ಲ ರೆಡಿ ಆಯಿತು. ನಾನು ರೆಡಿಯಾಗಿ ಸ್ವಲ್ಪ ಅರ್ಧ ಗೊತ್ಬಿಡು ತೋರಿಸಿದ್ದೀನಿ ನೋಡಿ ಗೈಸ್.
ಅಡುಗೆ ಎಲ್ಲ ಯಾರು ಮಾಡಿದ್ದು ಅಂತ
ಅಡುಗೆ ಮಾಡಿರೋದೆಲ್ಲ ಈ kiran Kumar ಅವರೇ. ವಿಡಿಯೋಗ್ರಾಫರ್ ಇವಾಗ ಆಗಿದ್ದಾರೆ. ವಿಡಿಯೋಗ್ರಾಫರ್ kiran Kumar ಅವರು ಫುಲ್ ಅಡುಗೆ ಮಾಡಿದ್ದಾರೆ. ಅವರಿಗೆ ಒಬ್ಬಟ್ಟು ತೊಟ್ಟಕ್ಕೆ ಬರಲ್ಲ, ನಾವು ತೊಡ್ತಾ ಇದ್ದೀವಿ. ಇಲ್ಲಾಂದ್ರೆ ಅವರೇ ತೊಡ್ತಿರಲ್ಲ. ಎಲ್ಲ ರುಬ್ಬಿಕೊಟ್ಟಿದ್ದಾರೆ ಅವರೇ. ಇದು ನಾನೇ ಕಲಿಸ್ಕೊಟ್ಟಿದ್ದೆ. ತೋರಿಸಿದ್ದು ಇದು ಏನು ಏನಿದೆ ಕನಕ ಮೈದಾನ ನಾನೇ ಕಲಸಿದ್ದು ಗೈಸ್.
ಕನಕ ಮೈದಾ ಕನಕ ಅಂತೀನಿ.
ಮೈದಾ ಕನಕನೇ ಕಲಸಿದ್ದೀನಿ. ಸೊ ಕಿರಣ್ ಅವರು ಹೂರ್ಣ ಎಲ್ಲ ರೆಡಿ ಮಾಡಿದ್ರು. ಇವಾಗ ಒಬ್ಬಟ್ಟು ತೊಟ್ಟಿ ತಿನ್ನೋದು ಅಷ್ಟೇ. ಪೂಜೆ ಮಾಡ್ಬೇಕು ಮೇಯ್ನು. ಫಸ್ಟು ಅದೆಲ್ಲ ಇಟ್ಟು ಪೂಜೆ ಮಾಡಿ.
ಗೌರಿ ರೆಡಿ ಮಾಡಿರೋ ತೋರಿಸ್ಕೊಂಬರಲ್ಲ.
ಹಾಂ, ತೋರಿಸ್ಕೊಬೋಗಿ. ಫಸ್ಟ್ ನಾನು ರೆಡಿ ಆಗಿರೋದು ತೋರಿಸು.
ಸೀರೆ
ಹೆಂಗ್ ಬರುತ್ತೆ ಹಂಗೆ ಉಟ್ಕೊಂಡು ರೆಡಿ ಆಗಿದ್ದೀನಿ.
ಉಟ್ಕೊಳಕ್ ಬರಲ್ಲ, ಸುಮ್ಮನೆ ಹೆಂಗೆ ಬೇಕಂಗೆ ಉಟ್ಕೊಂಡವ್ರೆ ನೋಡಿ.
ಹಂಗೆಲ್ಲ ತೋರ್ಸೋದು ವೀರಮ್ಮ ವೀರಮ್ಮ
ನೋಡಿ ಹೆಂಗೆ ಬೇಕಂಗೆ ಉಟ್ಕೊಂಡವ್ರೆ, ಚೆನ್ನಾಗಿ ಉಟ್ಕೊಂಡಿರ.
ಇಲ್ಲ, ಚೆನ್ನಾಗಿ ಉಟ್ಕೊಂಡು
ಈಗ ರೆಡಿ ಮಾಡಿರೋ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಮ್ಮ ಮನೆಯವರು. ನನ್ನ ಸಜೆಷನ್
ಅರ್ಧ ಅವರೇ ಮಾಡಿದ್ರು. ಹೇಳ್ತೀನಿ ಬಿಡು.
ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಮ್ಮ ಮನೆಯ ಗೌರಿ ನೋಡಿ ಗೈಸ್, ಒಬ್ಬಿಟ್ಟು ತೋರ್ಸೋದ ತೋರಿಸಿಲ್ಲ ತೋರಿಸಿಲ್ಲ, ವಿಡಿಯೋ ಮಾಡಿಲ್ಲ ವಿಡಿಯೋ ಮಾಡಿಲ್ಲ ಅಂತ ಕೇಳಿ ಕೇಳಿ ವಿಡಿಯೋ ಮಾಡಿಸ್ಕೊತಾರೆ.
ಹೌದು ಗೈಸ್, ಅಡುಗೆ ಮಾಡಿರೋದೆಲ್ಲ kiran ಅವರಲ್ವಾ, ಒಬ್ಬರು ತೊಟ್ಟಿರೋದು ನಾನು ಅಂತ ನಾನು ಮಾತಾಡ್ಬೇಕಾದ್ರೆ ನನ್ನ ಮಗ ನೋಡಿ ಗೈಸ್, ವಿಡಿಯೋಗ್ರಾಫರ್ ನಮಗೆ ಕೋಆಪರೇಟೇ ಮಾಡಲ್ಲ, ಗೊತ್ತಾಗುತ್ತೆ, ಆದ್ರೂ ಮಕ್ಕ ತೋರಿಸ್ಬೇಕಲ್ಲ.
ನಿನಗೆ ಅಂತ ನೀನೇ ಅಂತ ಗೊತ್ತಾಗುತ್ತೆ.
ನೋಡಿ ಸತಿ ನಾನು ಒಬ್ಬಟ್ಟು ಚೆನ್ನಾಗಿ ಮಾಡಿದ್ದೀನಿ, ತೋರ್ಸ್ಕಿರಮ್ಮ. ಒಂಚೂರು ಕಿತ್ತೋಗ್ದಂಗೆ ತೊಟ್ಟಿದ್ದೀನಿ ನಾನು.
ವಿಡಿಯೋಗ್ರಾಫರಿಗೆ ದುಡ್ಡು ಕೊಡು, ಬರೀ ವಿಡಿಯೋಗ್ರಾಫರ್ ಮಾಡ್ತೀಯಲ್ಲ, ದುಡ್ಡು ಕೊಡು ವಿಡಿಯೋಗ್ರಾಫರ್.
ದುಡ್ಡು ಬೇರೆ ನಿನಗೆ, ಹೋಗು, ಗಂಡ ಆಗಿಲ್ವ ನೀನು, ಸಾಕಷ್ಟೇ.
ಹ್ಞೂ ಹ್ಞೂ ನೋಡಿ, Gold Winner packet cover use ಮಾಡ್ಕೊಂಡು ಮಾಡೋದು ನಾವು.
ಅಯ್ಯೋ ಕಿತ್ತೋಗ್ಬಿಡ್ತು ಒಂಚೂರು.
ಇರಲಿ ಬಿಡಿ, ನಡೆಯುತ್ತೆ.
ಇವಾಗ ಎರಡೇ ಸಾಕಾ ಪೂಜೆಗೆ?
ಪೂಜೆಗೆ ಎರಡೇ ಸಾಕು.
ಆಮೇಲೆ ತೊಟ್ಟನ?
ಆಮೇಲೆ ಪೂಜೆ ಮಾಡಿ ಬಂದ್ಬಿಟ್ಟು ತೊಟ್ಟು ಕೊಡಿ, ತಿಂತೀವಿ.
ಹಾಂ.
ತುಪ್ಪ ಹಾಕ್ಕೊಂಡು ಎರಡೆರಡು ಮೂರು ಮೂರು ಬಾರಿಸ್ತೀವಿ.
ಅಯ್ಯೋ ಪ್ಲೀಸ್, ನಿಮಗೆ ಒಂದೆಲ್ಲ ವಿಷಯ ಗೊತ್ತಾ? kiranಗೆ ಏನಾದರೂ ಇರಲಿ, ಅದು ಏನಾದರೂ ತಿಂಡಿ ಆಗಿರಲಿ, ಏನಾದರೂ ಊಟ ಆಗಿರಲಿ, ತುಪ್ಪ ತುಪ್ಪ ತುಪ್ಪ. ಅದು ಹೆಂಗೆ ಗೊತ್ತಾ, ಈ ಅನ್ನಕ್ಕೆ ನಾವು ಸಾಂಬಾರು ಎಷ್ಟು ಹಾಕಂತೀವಿ, ಅನ್ನ ಮೊಸರು ಹೆಂಗೆ ತಿಂತೀವಿ, ಜಾಸ್ತಿ ಜಾಸ್ತಿ ಮೊಸರು ಹಾಕೊಂಡು, ಆ ಥರ ತುಪ್ಪ ತಿಂತಾರೆ ಇವರು, ಬರೀ ತುಪ್ಪ. ಆಮೇಲೆ ಆ ಬೆಣ್ಣೆ, ಅಪ್ಪ 1 kg ಬೆಣ್ಣೆ ಒಂದ್ ತಿಂಗಳಾದ್ರೂ ಸಾಕಾಗಲ್ಲ
ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ ಹೇಳಿದ್ದಾರೆ. ಹಂಗಾಗಿ
ಹಂಗೆ.
ಸಾಲ ಮಾಡಿ ಆದರೂ ತುಪ್ಪ ತಿನ್ನೋದಕ್ಕೆ ಕೆಜಿ ಕೆಜಿ ಗಟ್ಟಲೆ ತರ್ತೀನಿ, ತುಪ್ಪ ತಿಂತೀವಿ. What's your problem?
ಹಂಗಂತಲ್ಲ, ಅದು ಏನಾದ್ರೂ ಆಗ್ಲಿ ಬರೀ ತುಪ್ಪ, ಎಲ್ಲದಕ್ಕೂ ತುಪ್ಪ. ಎಗ್ ರೈಸ್ ಮಾಡಿದ್ರು ತುಪ್ಪ, ಫ್ರೈಡ್ ರೈಸ್ ಮಾಡಿದ್ರು ತುಪ್ಪ, ಚಿತ್ರಾನ್ನ ಮಾಡಿದ್ರು ತುಪ್ಪನೇ. ಯಪ್ಪ ಹ್ಞೂ, ಬರೀ ಬರೀ ತುಪ್ಪನೇ ಹಿಂಗೆ ಹಾಕೋಣ ಬರೀ.
ಬರೀ ತುಪ್ಪನೂ ತಿಂತೀವಿ. ಹೌದು ಅಪ್ಪ,
ಯಪ್ಪ ದೇವ್ರೆ. ಆಮೇಲೆ ರೊಟ್ಟಿ ಮಾಡಿದ್ರೆ ಹೆಂಗೆ ಗೊತ್ತಾ, ಒಂದ್ ರೊಟ್ಟಿ ತಗಂತಾರೆ, ಒಂದ್ ರೊಟ್ಟಿ ತುಂಬಾನೇ ತುಪ್ಪ ಹಾಕೊಂಡ್ಬಿಡ್ತಾರೆ. ಆ ತುಪ್ಪ ಹಾಕೊಂಡ್ಮೇಲೆ ಇವಾಗಲೂ ತೋರಿಸಿ ಸುಮ್ಮನೆ ಒಬ್ಬಟ್ಟು ಹೆಂಗ್ ತುಪ್ಪ ಹಚ್ಕೊಂತಾರಂತ. ರೊಟ್ಟಿ ತುಂಬಾ ತುಪ್ಪ ಹಾಕೋದು. ನಾನು ಪಲ್ಯ ಮಾಡಿರ್ತೀನಲ್ವ, ನಿನ್ನೆ ಕ್ಯಾಪ್ಸಿಕಮ್ಮು ಚಪಾತಿ, ಕ್ಯಾಪ್ಸಿಕಮ್ ಮಸಾಲ ಚಪಾತಿ ಮಾಡಿದೆ. ಚಪಾತಿಗೂ ತುಪ್ಪ, ಈ ಕಡೆ ಕ್ಯಾಪ್ಸಿಕಮ್ ಮಸಾಲೆಗೂ ತುಪ್ಪ.
ಕ್ಯಾಪ್ಸಿಕಮ್ ಮಸಾಲೆ ತುಪ್ಪ.
ಮಕ್ಕ ತಿಕ್ಕಂಗಿದ್ರು ಆಗಲ್ವ, ಪರವಾಗಿಲ್ಲ, ಗ್ರೇಟ್.
ಹ್ಞೂ
ನಾನು
ಓಹೋ, ಕಲಿಸಿದ್ದೆಲ್ಲ ಯಾರು?
ಕರೆಕ್ಟಾಗಿ 3 ವರ್ಷ ಆಯಿತು ಗೈಸ್. 3 ವರ್ಷದಿಂದ 3 ಮನೆಯಲ್ಲಿ ಮಾಡಿದ್ವಿ. ಫಸ್ಟ್ ಒಂದು ವರ್ಷ ಒಂದು ಮನೆ, ಇನ್ನೊಂದು ವರ್ಷ ಒಂದು ಮನೆ, ಈ ವರ್ಷ ಈ ಮನೆ, ನೆಕ್ಸ್ಟ್ ವರ್ಷ ಎಲ್ಲಿ ಮಾಡ್ತೀವೋ ಗೊತ್ತಿಲ್ಲ. ಹೆಂಗಿದೆ ನೋಡಿ ನಮ್ಮದು. ಇಷ್ಟು ದಿನ ಅರಸೀಕೆರೆಯಲ್ಲಿ ಇದ್ವು, ಇವಾಗ ಚನ್ನರಾಯಪಟ್ಟಣದಲ್ಲಿ ಇದ್ದೀವಿ. ಅರಸೀಕೆರೆಲ್ಲ 2 ಮನೆ ಚೇಂಜ್ ಮಾಡಿದ್ವು, ಆ ಮನೆ ಫುಲ್ಲು ಚಿಕ್ಕದಿತ್ತಂತ. ಆಮೇಲೆ ಇವಾಗ ನೀವು ಈ ಮನೆ ನೋಡಿದಿರೋ ಹಿಂಗೋ ಗೊತ್ತಿಲ್ಲ, ಈ ಮನೇಲಿ ಯಾವುದೋ ಅಷ್ಟು ವ್ಲಾಗ್ ಮಾಡಿಲ್ಲ. ಬಟ್ ಈ ಮನೆ ತುಂಬ ದೊಡ್ಡದೆ, ಅಂದರೆ ಕಂಪ್ಯಾರಿಟಿವ್ಲಿ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಸಿಂಗಲ್ ಬೆಡ್ರೂಮು ಚೆನ್ನಾಗಿದೆ ಅಷ್ಟೇ.
ಅದೆಲ್ಲ ಏನು ನಾವೇನು ಕೇಳಲಿಲ್ಲ ಬಿಡಿ,
ನಾನು ಹೇಳಿದ್ರೆ ನಿನ್ಗೇನಮ್ಮ?
ಏನೇ ಸಮಸ್ಯೆ ಇಲ್ಲ, ಸುಮ್ಮನೆ ಕಾಲು ಎಳೆದ್ವಿ. ಆಡಿ ಕಮೆಂಟ್ಸ್ ಥರ ನಮ್ದೀಗ ಹಿಂದೆಗಡೆ ಕಮೆಂಟ್ಸ್ ಥರ, ನಾವೇನು ಕೇಳಿಲ್ಲ ಬಿಡಿ ಅಂತ.
ಆಯ್ತು, ಇವಾಗ ಎಲ್ಲ ಫುಲ್ಲು ಪೂಜೆ ಮಾಡೋದು, ಎಡೆ ಮಾಡಿ.
ಓಕೆ, ಹ್ಞೂ ಆಯಿತು.
ಏನ್ರೊಳಗೆ ಜೋಡಿಸ್ಕೊಳ್ಳಿ? ಎಲೆ ಒಳಗೆ ತಟ್ಟೆ ಇಡೋಣ ಅಲ್ಲ, ತಟ್ಟೆ ಮೇಲೆ ಎಲೆ ಇಡೋಣ.
ಹೌದು, ಎಲೆ ಎಲೆನೇ, ಬರೀ ಎಲೆನೇ, ಬರೀ ಎಲೆನೇ, ಬಾಳೆ ಎಲೆ.
ಬರೀ ಎಲೆನಾ? ಇಷ್ಟು ಇದು ಸಾಕ? ಇದು ಚೆನ್ನಾಗಿಲ್ವಾ
ಹಾಂ, ಅದು ತಗೋ, ನೀಟಾಗಿ ತೊಳ್ಕೊ, ತೊಳ್ಕೊಂಬಿಟ್ಟು ಇದು ಮಾಡು.
ಗೈಸ್? ಇನ್ನೊಂದು ವಿಷಯ ಗೊತ್ತಾ, kiran ಈ ಸತಿ ಮಾವಿನ ಸೊಪ್ಪನೆ ತಂದಿಲ್ಲ, ಹಂಗಬ್ಬ ಮಾಡ್ತಿದೀವಿ ನಾವು.
ಮಾವಿನ ಸೊಪ್ಪಲ್ಲ ಅದು, ಎಲೆ.
ಮಾವಿನ ಎಲೆನೇ ತಂದಿಲ್ಲ ನೋಡ್ರಿ, ಅಲ್ಲಿ ತೋರಣನೇ ಕಟ್ಟಿಲ್ಲ ನಾವು.
ಗೈಸ್, ಈಗಿನ 2-3 ದಿನದಲ್ಲಿ ರಾಯರ್ ಪೂಜೆ ಮಾಡಿದ್ವಿ, ಹಂಗಾಗಿ ಅಲ್ಲಿ ತಂದಲ್ಲ, ಮತ್ತೆ ತರಕ್ಕೆ ಹೋಗ್ಲಿಲ್ಲ.
ಇರೋ ವಿಷಯ ಹೇಳಿ ಕರೆಕ್ಟಾಗಿ ತಂದಿಲ್ಲ ಅಂತ.
ಹೀರೆ ಅದನ್ನೇ ಹೇಳ್ತೀವಿ, ಯಾಕೆ ತಂದಿಲ್ಲ ಅಂತ.
ಸುಮ್ಮನೆ ಯಾಕೆ ಇಲ್ಲಿ ಕುಯ್ಲಾ?
ಅಷ್ಟಕ್ಕೆ ಇನ್ನೊಂದು ಸ್ವಲ್ಪ ಹಿಂದೆ ಕೊಡು.
ಇಲ್ಲ, ಇಲ್ಲಿಗ
ಇಲ್ಲಿ ಕುಯ್ಯಮ್ಮ. ಹಾಂ, ಅಲ್ಲಿ ಕುಯ್ಕೋ. ಹ್ಞೂ, ತೊಳ್ಕೊ ಇಲ್ಲಿ.
ನಾವೇನು ಕಡಲೆಕಾಯಿ ಮಾಡಿದ್ರಾ?
ಮಾಡಿಲ್ಲ ಇನ್ನು, ಈಗ ಮಾಡಬೇಕು.
ಮತ್ತೆ
ವೀಡಿಯೋ ಮಾಡಕ್ಕೆ ಕೊಟ್ಬಿಟ್ಟು ಕಡಲೆಕಾಳು ಮಾಡಿ ಅಂದರೆ ಏನು ಮಾಡ್ತಾರೆ?
ಕಡಲೆಕಾಳೆಲ್ಲ ಕಡಲೆಬೇಳೆ ನೋಡಿ ಎಲ್ಲ ಮಾಡಿದೀನಿ ಎಲ್ಲ ಮಾಡಿದೀನಿ ಅಂತಾರೆ.
ಎಲ್ಲ ಮಾಡಿದ್ದೀನಿ ಗೈಸ್.
ಇವಾಗ ಬಾ, ಎಲ್ಲ ಇರೋದು ತೋರ್ಸು.
ಅಡುಗೆ ಮಾಡೋದು ಎಷ್ಟು ಕಷ್ಟ ಅಂತ ಕೇಳಿ ಗೊತ್ತಾಗ್ತದೆ.
ಏನಿಲ್ಲ, ನಿನ್ಗೇನು ಕಷ್ಟ ಅಲ್ಲ, ಈಸಿನೇ ನಿನಗೆ. ತುಂಬ ದೊಡ್ಡದಾಯ್ತು ಇಲ್ಲಿಗೆ ಈ ಜಾಗಕ್ಕೆ ಸಕ್ಕ.
ಹ್ಞೂ, ಕರೆಕ್ಟ್ ಇದೆ.
ಕೈ ಒರ್ಸ್ಕೊ ಬರ್ತೀನಿ ತಡಿ.
ಹ್ಞೂ ಗೈಸ್ ನೋಡಿ ನೋಡಿ, ಸೀರೆ ಉಡ್ಕೊಳಕ್ಕೆ ಬರಲ್ಲ ಅಂತ ಹೇಳಿದಲ್ವಾ, ನೋಡಿ ಹೆಂಗೆ ಹಾಳು ಮಾಡಿದ್ರು ರಂಗೋಲಿನ, ಎಷ್ಟು ನೀಟಾಗಿ ಬಿಟ್ಟಿದ್ರಿ, ಹಾಳು ಮಾಡಿದ್ರು. ಅವ್ರ ಸೀರೆನಲ್ಲೇ ಹಾಳು ಮಾಡಿದ್ದು. ಬನ್ನಿ ಬೇಗ ಬೇಗ, ಹೊಟ್ಟೆ ಹಸಿತಾ ಇದೆ.
ಬಂದೆ ಬಂದೆ ಬಂದೆ.
ಇಟ್ಬಿಟ್ಟು ಪೂಜೆ ಮಾಡಿ ಫಸ್ಟ್ ಎಡೆ ಇಡಿ.
ಹೌದಾ, ಇವಾಗ ಇಡೋಣ?
ಹ್ಞೂ, ಇಟ್ಬಿಡಿ, ಏನೇನು ಮಾಡಿದ್ದೀರ ಇಟ್ಬಿಡಿ.
ಫಸ್ಟ್ ಒಬ್ಬಟ್ಟು ಇಡೋದಲ್ವಾ?
ಹಾಂ, ಒಬ್ಬಟ್ಟಿಡಿ. ನೀವು ಹಿಂಗೆ ಇಟ್ಟರೆ ಆಯ್ತದೆ.
ಬಿಡಿ, ಹಿಂಗೆ ಹಿಡ್ಕೊಂತೀನಿ. ಹೆಲ್ಪ್ ಮಾಡ್ತಾರೆ ಗೈಸ್, ನಮ್ಮ ಯಜಮಾನ್ರು ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಞೂ
ಹಂಗೆ ಅನ್ಕೊಳಕ್ಕೆ ಹೋಗ್ಬಿಡ್ರಿ, ಏನು ಮಾಡಲ್ಲ,
ಹಾಂ, ನೋಡಿ ಗೈಸ್, ಇಷ್ಟೆಲ್ಲ ಮಾಡಿರೋದು ನಾನೇ, ಆದರೂ ಏನು ಮಾಡಿಲ್ಲ ಅಂತಾರೆ. ಹೆಣ್ಮಕ್ಳು ಬುದ್ಧಿನೇ ಎಷ್ಟು ಗೈಸ್.
ಏನು ಹೆಲ್ಪ್ ಮಾಡಲ್ಲ.
ತುಪ್ಪ ಹಾಕು ಗೌರಿಗೆ.
ಗೌರಿ ನಂದಿನಿ ತುಪ್ಪ ಅದನ್ನ ಹಾಕ್ತಾರೆ. ಈ ನೋಡಿ, ಏನು ಗೊತ್ತಿಲ್ಲ ನಿಂಗೆ, ಒಂದ್ ಸ್ವಲ್ಪನಾದ್ರೂ ಏನಾದ್ರೂ ಗೊತ್ತಾ?
ಆಯಿತು, ನನಗೆ ಎಲ್ಲ ಗೊತ್ತು, ಹಾಕು. ಹಾಂ ಬಿಡು.
ಇನ್ನೇನ್ ಹಾಕ್ಬೇಕು ಹೇಳೋ ಇವಾಗ?
ಇನ್ನು ಅನ್ನ ಸಾಂಬಾರು ಕೋಸಂಬರಿ ಸರಿ ಮಾಡೋಕ್ಕಾಗಲ್ಲ, ಅದು ಆ ಥರ ಐತೆ ಬಾ.
ಅನ್ನ ಸಾಂಬಾರು. ಸಾಂಬಾರು ಅಲ್ಲೇ ಐತೆ, ಇನ್ನೇನು ಇಲ್ಲ.
ಹ್ಞೂ
ಸಾಂಬಾರು ಬಿಟ್ಟಿದ್ದ ವಿಡಿಯೋನೇ ಆಗ್ಲಿಲ್ಲ.
ಗೈಸ್, ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀವಿ. ಒಬ್ಬಟ್ಟು, ಅನ್ನ, ಸಾಂಬಾರು ಪ್ಲಸ್ ಕೋಸಂಬರಿ. ಮತ್ತು ಇವೆಲ್ಲ ಏನೇನೋ ಸೈಡ್ಸ್ ಡಿಶ್ ಮಾಡಿದ್ದಾರೆ ನೋಡಿ ಇವೆಲ್ಲ.
ಇದೇನು ಅಂತ ನನಗಂತೂ ಗೊತ್ತಿಲ್ಲ. ಇದು ರವೆ ಉಂಡೆ ಅಂತ ಅನ್ಕೊಂಡಿದ್ದೀನಿ. ಇದು ಇದು ಇದನ್ನ ಏನಂತ, ಮೋದಕ, ಮೋದಕ ಅಲ್ವಾ? ಇದು ಮೋದಕ. ಇದು ಕರ್ಜಿಕಾಯಿ. ಈ ಕರ್ಜಿಕಾಯಿ ನೋಡಿದ್ರೆ ಸ್ವಲ್ಪ ತಿನ್ಬೇಕಂತ ಅನಿಸ್ತಾ ಇದೆ ಚೆನ್ನಾಗಿ. ಇದು ಅನಿಸ್ತಾ ಇದೆ. ನಾವು ಒಬ್ಬಟ್ಟು.
ಈಗ ದೀಪ ಹಚ್ಚಿ ಪೂಜೆ ಮಾಡಿ.
ಅಯ್ಯೋ, ಬೆಂಕಿ ಪಟ್ಟ ಅಲ್ಲಿ ಹೋಗಿ ಸರ್ಕೊಂಡೈತಿ ಇವಾಗ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಅಲ್ಲೇ ತಕ್ಕೊಳಕ್ಕಾಗಲ್ವಾ? ಕೇಳ್ಕೊಳ್ಳಿ ಗೌರಿಗೆ ಚೆನ್ನಾಗಿ ಏನು ಬೇಕು ಅಂತ. ಮುದ್ದು ಗೌರಿ ಬೇಕಾ ಅಂತ ಕೇಳ್ಕೊಳ್ಳಿ.
ಯಾಕ್ರಿ
ಏನೇನೋ ಮಾತಾಡ್ತೀಯಲ್ಲ, ವಿಡಿಯೋ ಮಾಡ್ತಿಲ್ವಾ? ಸುಮ್ಮನೆ
ವಿಡಿಯೋ ಮಾಡ್ತಿರೋದಕ್ಕೆ ಹೇಳ್ತಾ ಇರೋದು, ಇಲ್ಲಾಂದ್ರೆ ಹೇಳ್ತಿರ್ಲಿಲ್ಲ.
ಇಲ್ಲ ಅಂದ್ರೆ ಹೇಳ್ತಿರ್ಲಿಲ್ಲ. ದೌರಾಜ ಹಂಗಾರೆ.
ಬಿಡಿ, ಯಾಕೆ ಹೆಂಗಾಡ್ತಿದ್ದೀರಾ?
ವಿಘ್ನ ವಿನಾಯಕನನ್ನ ಇಟ್ಟಿದ್ದೀವಿ, ಆ್ಯಕ್ಚುಲಿ ತೋರಿಸ್ಲಿಲ್ಲ, ಮೇಯ್ನ್ ಅವರೇ ಇಂಪಾರ್ಟೆಂಟ್. ನೋಡಿ ಇವರೇ ವಿಘ್ನ ವಿನಾಯಕ. ಹಿಂದ್ಗಡೆ ಇರೋದು ರಾಘವೇಂದ್ರ ಸ್ವಾಮಿ, ಇಲ್ಲಿ ಇಟ್ಟಿದ್ದೀವಲ್ಲ ಅದು.
ಬಿಡಿ, ಹಚ್ಕೊಡುತ್ತೆ. ಎಣ್ಣೆನೆಲ್ಲ ಇದು ಮಾಡ್ಬಿಟ್ರೆ ಗೈಸ್, ಹಿಂಗಾಗಿ ಎತ್ಕೊತಾ ಇಲ್ಲ. ಈಗ ಎತ್ಕೊಂಡಿದೆ ಚೆನ್ನಾಗಿ.
ದೀಪ ಎಲ್ಲ ಹಚ್ಚಾಗಿದೆ. ಈಗ ಪೂಜೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅರಮನೆ ಗಣೇಶ್ ಫಿಲಮು ಮೂವಿ ಬರ್ತಾಯಿದೆ. ಹೊಟ್ಟೆ ಹಸಿತಾ ಇತ್ತಲ್ಲ, ಹಂಗಾಗಿ ಫಿಲಮ್ ನೋಡ್ಕೊಂಡು ಕೂತಿದ್ದೆ. ಎಲ್ಲ ಅಡುಗೆ ಮಾಡಿಟ್ಟು ಒಬ್ಬಿಟ್ಟು ತಟ್ಲಿ ಅಂತ. ನೋಡಿ ಎಷ್ಟು ನೀಟಾಗಿ ಪೂಜೆ ಮಾಡ್ಕೊತಾ ಇದ್ದಾರೆ.
ಆಲ್ರೆಡಿ ಕುಂಕುಮ ಅರಿಶಿನ ಎಲ್ಲ ಇಟ್ಟಿದ್ದೀನಿ.
ಇಟ್ಟಿದ್ದೀರಾ? ಎಸ್. ಹಾಂ,
ಹೂವನೂ ಎಲ್ಲ ಇಟ್ಟಿದ್ವಿ. ಜಾಸ್ತಿ ಜಾಸ್ತಿ ಇಡೋದು ಬೇಡ,
ಹೌದು, ಬೇಡ ಸಾಕು, ಸಿಂಪಲಾಗಿ ಚೆನ್ನಾಗಿದೆ.
ಹೂವು ಸುಮ್ಮನೆ ಈಗ ಇಷ್ಟು ಚೆನ್ನಾಗಿ ಕಾಣಲ್ಲ. ಒಂದು ಹೂವಿನ ಹಾರ ಹಾಕ್ಬಿಟ್ರೆ ನೋಡಿ ಎಷ್ಟು ಲಕ್ಷಣವಾಗಿ ಕಾಣ್ತೈತೆ.
ಹೌದು, ಕೊಡ್ಸಿದ್ಮೇಲೆ ಗೊತ್ತಾಗ್ತೈತೆ.
ನೆಕ್ಸ್ಟಿಂದ ಹೂವಿನ ಹಾರ ಒಂದು ಸಿಂಪಲಾಗಿ ಒಂದೇ ಹೂವಿನ ಹಾರ ಅಷ್ಟೆ.
ಅಲ್ಲಿ ಏನೇ ಆಗಲಿ ಬೇಡವಾ? ಜೋರಾಗಿ ಹೇಳಿ ಸ್ವಲ್ಪ ಮಂತ್ರನ ಕೇಳಿಸ್ಕೊಳ್ಳಿ.
ಇದು ಯಾವುದು?
ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟಿನ ಆರತಿನಾ? ಓಕೆ,
ಇದು ನಿಮ್ಮ ಫ್ರೆಂಡ್ ಹೇಳಿದ್ದು ಗಂಗಾ.
ಫ್ರೆಂಡ್ ಹೇಳಿದ್ರಾ?
ಬೆಳಗ್ತದೆ
ಯಾಕಂದರೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಹೊಟ್ಟೆ ಹಸಿತಾ ಇದೆ. ಸೊ ಈಗ 2-3 ಒಬ್ಬಿಟ್ಟನ್ನು ಹಾಕೊಂಬಿಟ್ಟು ತುಪ್ಪ ಹಾಕೊಂಬಿಟ್ಟು ಬಿಸಿ ಬಿಸಿದು ಬಾರಿಸ್ತಾ ಇರೋದೆ. ಓಕೆ ಗೈಸ್, ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ, ಬಾಯ್.
ನೋಡಿ ಗೈಸ್, ಎಷ್ಟು ತುಪ್ಪ ಹಾಕೊಂಡಿದಾರಂತ ಆಲ್ರೆಡಿ ಹರಿದು ಹೋಗ್ತೈತೆ. ಅಲ್ಲಿ ದಪ್ಪುದು ಯಪ್ಪ,
ಒಂದೇ ಒಬ್ಬಟ್ಟು.
ಒಂದು ಒಬ್ಬಟ್ಟಿಗೆ ಅಷ್ಟೊಂದು ತುಪ್ಪ.
ಹೌದು.
ತಿನ್ನಪ್ಪ, ಸರಿ, ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಲ್ವ kiran?
ನೋಡಿ ನೋಡಿ, ನಮ್ಮ ಯಜಮಾನ್ರು ನಮಗೆ ಊಟ ಬಡಿಸ್ತಿದ್ದಾರೆ. ಸಾಕು ಸಾಕು ಸಾಕು, ಊಟ ಮಾಡ್ಬೇಕಾರೆ ಹಾಕಂತೀನಿ, ಇದು ಫೋಟೋಗಷ್ಟೇ. ಇಷ್ಟೇ ಗೈಸ್ ನಮ್ಮ ಮನೇಲಿ ಸಿಂಪಲ್ ಅಡುಗೆ. ಇಷ್ಟೇ ಎಲ್ಲ ಕರ್ಜಿಕಾಯಿ ಇದೆಲ್ಲ ಮಾಡಿದ್ದೀನಿ, ಬಟ್ ಊಟಕ್ಕೆ ಇಷ್ಟೇ ಮಾಡಿರೋದು. ಚಿತ್ರಾನ್ನ, ಬಜ್ಜಿ ಬೋಂಡ ಏನು ಮಾಡಿಲ್ಲ. ಇದು ಬೋಟಿ ಹಾಕು, ನೀನು ಹಾಕೊಳ್ಳಿಲ್ವಾ?
ನಾನು ಆ ಕಡೆ ಇಲ್ಲ.
ನೋಡಿ ಗೈಸ್, ಇದನ್ನು ಎಣ್ಣೆಗೆ ಹಾಕಿದ್ದಾರೆ, ಹಪ್ಪಳ ಹಾಕಿಲ್ಲ. ಹಪ್ಪಳ ಒಂದೆರಡು ಹಾಕೋದ್ಬಿಟ್ಟು ಬರೀ ಇದನ್ನು ಮಾತ್ರ ಹಾಕಿದ್ದಾರೆ. ಗೈಸ್ ಫೈನಲಾಗೆ ಊಟ ಹೆಂಗೈತೆ ಅಂತ kiran ಅವ್ರಿಗೆ ಹೇಳೋಣ. kiran ಅವರೇ, ಒಬ್ಬಟ್ಟು ಸ್ವೀಟ್ ಎಲ್ಲ ಕರೆಕ್ಟಾಗಿದೆ.
ಹಾಂ,
ಆಮೇಲೆ ಅನ್ನ ಸಾಂಬಾರು ಚೆನ್ನಾಗಿದೆ, ಕಾಳು ಚೆನ್ನಾಗಿದೆ.
ಆಮೇಲೆ
But full layer layer guys. ನಾನು ಫಸ್ಟ್ ಟೈಮ್ ಈ ಥರ ಮಾಡಿರೋದು, ನಮಗೆ ಖುಷಿ ಆಗ್ತಿದೆ. ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಒಬ್ಬಟ್ಟು ಈ ಸತಿ. ಆಮೇಲೆ ಇದು ಸಖತ್ತಾಗಿದೆ, ಅನ್ನ ಸಾಂಬಾರು ಚೆನ್ನಾಗಿದೆ, ಬೋಟಿನೂ ಎಣ್ಣೆ ಕದ್ದಿರೋದು ಚೆನ್ನಾಗಿದೆ. ಅಡಿಗೆ ಇವತ್ತಿನ ದಿನದು ತುಂಬ ಚೆನ್ನಾಗಿದೆ.
ಹಾಂ, ಹೌದಾ?
ಎಸ್,
ಎಷ್ಟು ಚೆನ್ನಾಗಿದೆ?
10 out of 10.
10 out of 10.
Yes,
Okay, ನಮ್ಗೆ ಯಾವಾಗಲೂ 10 out of 10 ಬರುತ್ತೆ ಅಡುಗೆಗೆ.
thank you help ಮಾಡಿದ್ದಕ್ಕೆ.
Thank you, thank you, love you.